ನಮಸ್ಕಾರ ವಿದ್ಯಾರ್ಥಿಗಳೇ, ಹೇಗಿದ್ದೀರಾ? ನಾನು ನಿಮ್ಮ doctor Manorama B N, Noopura Bhramari I K S ಸೆಂಟರ್ನಿಂದ. ನಿನ್ನೆ ನಾನು ಪುಷ್ಪಾಂಜಲಿಯ ಪಾಠವನ್ನ ಮಾಡಿದ್ದೆ, ನೋಟ್ಸ್ ಮಾಡ್ಕೊಂಡಿದ್ದೀರ ತಾನೆ? ಇವತ್ತು ಮಾಡುವಂಥ ಪಾಠ ವಿದ್ವ ವಿದ್ವತ್, ಹಾಗೇನೆ ಅದರ ನಂತರದ ಹಂತಗಳಲ್ಲಿರುವಂತಹ ಪದವಿ, ಸ್ನಾತಕೋತ್ತರ ಪದವಿ, ಹಾಗೆಯೇ ಸ್ವಲ್ಪ ಮಟ್ಟಿಗೆ ಸಂಶೋಧನೆಯ ವಿಷಯಗಳಿಗೂ ಕೂಡ ಅನುಕೂಲವನ್ನು ಮಾಡಿಕೊಡುತ್ತೆ. ನಿನ್ನೆ ನನ್ನ ಪಾಠವನ್ನ ಕೇಳಿದಂತಹ ಒಬ್ಬರು ಮಹಿಳೆ ತುಂಬಾ ಒಳ್ಳೆಯ ಪ್ರಶ್ನೆಯನ್ನ ಎತ್ತಿದ್ರು. ಪುಷ್ಪಾಂಜಲಿ ಅನ್ನುವಂಥದ್ದು ನಾಟ್ಯಶಾಸ್ತ್ರ ಸಂಪ್ರದಾಯದಲ್ಲಿ ತುಂಬಾ ಪ್ರಮುಖವಾದಂತಹ ಒಂದು ಆ ಸಂಪ್ರದಾಯವಾಗಿ ನಮ್ಗೆ ಕಾಣುತ್ತೆ, ನೃತ್ಯವಾಗಿ ಕಾಣುತ್ತೆ. ಅಂದ್ರೆ ಭಾರತೀಯ ರಂಗಭೂಮಿಯಲ್ಲಿ ಪುಷ್ಪಾಂಜಲಿಗೆ ತುಂಬಾ ದೊಡ್ಡ ಸ್ಥಾನ ಇದೆ ಅಂತ ಆಯ್ತು. ಹಾಗೆಯೇ ಭಾರತೀಯ ಎಲ್ಲಾ ರೀತಿಯ ನಾಟ್ಯ ಪರಂಪರೆಗಳಲ್ಲೂ ಕೂಡ, ನಾಟ್ಯ ಅಂತಂದ್ರೆ ರಂಗಭೂಮಿ ಪರಂಪರೆಯನ್ನ ನಾವು ನಾಟ್ಯ ಅಂತ ಕರಿತೀವಿ. ಹಾಗಾಗಿ ನಾಟ್ಯ ಪರಂಪರೆಯಲ್ಲಿ ಪುಷ್ಪಾಂಜಲಿಗೆ ತುಂಬಾ ದೊಡ್ಡ ಮಟ್ಟಿನ ಒಂದು ಸ್ಥಾನ ಮಾನ, ಹಾಗೇನೆ ಅದನ್ನ ಈ ಹೊತ್ತಿಗೂ ಕೂಡ ತುಂಬಾ ವಿಶೇಷವಾಗಿ ಗುರುತಿಸ್ಕೊಂಡು ಬರ್ಲಾಗ್ತಾ ಇದೆ. ಇದೇ ಥರದಲ್ಲೇ ಭಾರತೀಯ ರಂಗಭೂಮಿಯಿಂದ ನಮ್ಮ ಭರತನಾಟ್ಯ ಏನಾದ್ರೂ ಪ್ರಯೋಜನವನ್ನ ಪಡ್ಕೊಂಡಿದ್ಯಾ? ನಮ್ಮ ಎಲ್ಲಾ ರೀತಿಯ ಕಂಪೋಸಿಷನ್ಸ್ಗಳು ಅಂದ್ರೆ ನೃತ್ಯ ನೃತ್ಯ ಬಂಧಗಳು ಭಾರತೀಯ ರಂಗಭೂಮಿಯ ಏನಾದ್ರೂ ಸಹವಾಸದಲ್ಲೋ ಪ್ರೇರಣೆಯಲ್ಲೋ ಬಂದಿದ್ಯಾ, ತಿಳಿಸಬಹುದಾ ಅಂತ ಕೇಳಿದ್ರು. ಬಹಳ ಉತ್ತಮವಾದಂತಹ ಪ್ರಶ್ನೆ. ಈ ಪ್ರಶ್ನೆಯನ್ನ ಕೇಳಿದವರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಇದಕ್ಕೆ ಉತ್ತರವನ್ನ ನೀವು ತಿಳಿಸ್ಕೊಂಡ್ರೆ ಭಾರತೀಯ ನರ್ತನ ಪದ್ಧತಿ ಅನ್ನುವಂತಹ ವಿಶಾಲ ಕ್ಷೇತ್ರವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೊಂದು ದೀವಟಿಗೆ ತರದಲ್ಲಿ ಕೆಲಸ ಮಾಡುತ್ತೆ ಅಂತ ನಾನು ನಂಬಿದ್ದೇನೆ. ನಿಜ, ಅವರ ಪ್ರಶ್ನೆ ತುಂಬಾ ಸಮಂಜಸವಾಗಿದೆ. ಭಾರತೀಯ ನಾಟ್ಯ ಸಂಪ್ರದಾಯದಿಂದ ಅಂದ್ರೆ ರಂಗಭೂಮಿ ಸಂಪ್ರದಾಯದಿಂದ ನಮ್ಮ ಎಲ್ಲ ನೃತ್ಯ ನೃತ್ಯ ಕಲೆಗಳು ಕೂಡ ಬಹಳಷ್ಟು ದೊಡ್ಡ ಪ್ರಯೋಜನವನ್ನೇ ಪಡೆದಿದೆ. ನಾವು ಈ ಹೊತ್ತಿಗೆ ಬಳಸ್ತಾ ಇರುವಂತಹ ಬಹುತೇಕ ನೃತ್ಯ ಸಂಯೋಜನೆಯ ಕಂಪೋಸಿಷನ್ಸ್ಗಳಲ್ಲೂ ಕೂಡ ಭಾರತೀಯ ರಂಗಭೂಮಿಯ ದೊಡ್ಡ ಪ್ರಭಾವವನ್ನ, ಪ್ರೇರಣೆಯನ್ನ ಕಾಣಬಹುದು. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಮೆಲಟ್ಟೂರು ಅಂತ ಕೇಳಿದಿರಾ? ತಮಿಳ್ನಾಡಿನಲ್ಲಿ ಮೆಲಟ್ಟೂರಿನಲ್ಲಿ ಭಾಗವತ ಮೇಳ ಅಂತ ಒಂದಿದೆ ಕಲೆ. ಅದು ಮೂಲತಃ ಆಂಧ್ರದಿಂದ ಬಂದಿರುವಂಥದ್ದು. ವಿಜಯನಗರ ಕರ್ನಾಟಕ ಸಾಮ್ರಾಜ್ಯದ ಅವಸಾನದ ಕಾಲದ ನಂತರ ಅಲ್ಲಿಂದ ಆಂಧ್ರದಿಂದ ತುಂಬಾ ಜನ ಕಲಾವಿದರು ತಮ್ಮ ಆಶ್ರಯಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ದಾಗ ನಾಯಕ ಪರಂಪರೆಯಲ್ಲಿ ನಾಯಕ ರಾಜರಾದಂತಹ ಅಚ್ಯುತಪ್ಪ ನಾಯಕ ಅನ್ನುವಂಥವ್ರು ತಂಜಾವೂರಿನ ಹತ್ರದಲ್ಲಿ ಅವರಿಗೆ ವಾಸ್ತವ್ಯವನ್ನ ಕೊಟ್ಟು ಅನುಕೂಲವನ್ನ ಮಾಡಿಕೊಟ್ರು. ಈ ಮೆಲಟ್ಟೂರು ಅನ್ನುವಂತಹ ಆ ಜಾಗದಲ್ಲಿ ಬೆಳೆದು ಬಂದಿರುವಂತಹ ಭಾಗವತ ಮೇಳ ಮೊದಲು ಆಂಧ್ರದಲ್ಲಿ ತುಂಬಾ ದೊಡ್ಡ ಸಂಪ್ರದಾಯವನ್ನ ಹೊಂದಿತ್ತು ಅಂತ ನಮ್ಗೆ ಗೊತ್ತಾಗತ್ತೆ. ಈ ಮೆಲಟೂರು ಭಾಗವತ ಮೇಳ ಏನಿದೆ ಅದು ಮುಖ್ಯವಾಗಿ ನಮ್ಮ ಈ ಕರ್ನಾಟಕದ ಯಕ್ಷಗಾನ ಇದ್ದ ಹಾಗೇನೆ ಅಲ್ಲಿ ಯಕ್ಷಗಾನ ಅಂತ ಅನ್ಬೋದು ಬೇಕಿದ್ರೆ. ಒಂದು ವಸ್ತುವನ್ನ, ಕಥೆಯನ್ನ ತೆಗೆದುಕೊಂಡು ಅದನ್ನ ಇಡೀ ರಾತ್ರಿಯ ಪ್ರದರ್ಶನವಾಗಿ ಮಾಡ್ಕೊಂಡು ಬರೋದನ್ನ ನಾವು ಗಮನಿಸಬಹುದು. ಈ ಹೊತ್ತಿಗೆ ಪ್ರಹ್ಲಾದ ಚರಿತ್ರೆ ತುಂಬಾ ವಿಶೇಷವಾಗಿ ಅಲ್ಲಿ ಪ್ರದರ್ಶಿಸಲ್ಪಡುವಂತಹ ಭಾಗವತ ಮೇಳದ ಒಂದು ಪ್ರಸಂಗ. ಇಂತಹ ಪ್ರಸಂಗಗಳು ಹಲವಾರು ಬರೆಯಲ್ಪಟ್ಟಿವೆ ಭಾಗವತ ಮೇಳದಲ್ಲಿ. ಆ ಭಾಗವತ ಮೇಳದ ಪ್ರಸಂಗಗಳಲ್ಲಿ ನಾವು ಈ ಹೊತ್ತಿಗೆ ನರ್ತಿಸಲ್ಪಡ್ತಾ ಇರುವಂತಹ ಅಲರಿಪು ಆಗಿರ್ಲಿ, ವರ್ಣ ಆಗಿರ್ಲಿ, ತಿಲ್ಲಾನ ಆಗಿರ್ಲಿ, ಇಂಥವು ಎಲ್ಲವೂ ಕೂಡ ಆ ಭಾಗವತ ಮೇಳದಲ್ಲಿ ಒಂದೊಂದು ನೃತ್ಯಗಳಾಗಿ ನರ್ತಿಸಲ್ಪಡ್ತಾ ಇದ್ವು ಅಂತ ಗೊತ್ತಾಗತ್ತೆ. ಅದು ಕೂಡ ಮುಖ್ಯವಾಗಿ ನಾಯಕಿಯ ಪ್ರವೇಶದಲ್ಲಿ ಅಥವಾ ಅವಳು ಮಾತಾಡ್ಬೇಕಾದ್ರೆ ಇಂಥ ಸನ್ನಿವೇಶಗಳಲ್ಲಿ ಈ ಅಲರಿಪುವನ್ನ, ತಿಲ್ಲಾನವನ್ನ ಬಳಸ್ತಾ ಇದ್ರು ಅಂತ ನಮ್ಗೆ ಗೊತ್ತಾಗತ್ತೆ. ಅದರಲ್ಲೂ ಮೆಲಟೂರು ಭಾರತ ಭರತಂ ಕಾಶಿನಾಥಯ್ಯ ಅನ್ನುವಂಥವ್ರು ಶಹಜಿ, ನಮ್ಮ ಮರಾಠ ದೊರೆಗಳ ಸಾಲಿನಲ್ಲಿ ಮೊದಮೊದಲನೆಯ ಆ ಹೆಸರು ಅವರದ್ದು ಕಂಡು ಬರುತ್ತೆ. ತುಂಬಾ ದೊಡ್ಡ ವಿದ್ವಾಂಸರು. ಅವರು ಬರೆದ ಅವರು ಬರೆದಿರುವಂತಹ ಎಷ್ಟೋ ರಚನೆಗಳು ನೃತ್ಯ ಮತ್ತು ನಾಟ್ಯ ಪ್ರಬಂಧಗಳಾಗಿ ಹೆಸರುವಾಸಿಯಾಗಿದೆ. ಈ ಮೆಲಟೂರು ಭರತಂ ಕಾಶಿನಾಥಯ್ಯ ಶಹಜಿ ಅವರ ಆಸ್ಥಾನದಿಂದ ಮುಂದುವರೆದು ಮತ್ತೆ ತುಳಜ ಹಾಗೇನೆ ಪ್ರತಾಪ ಸಿಂಹ ಮೊದಲಾದಂಥವರ ಆಸ್ಥಾನದವರೆಗೂ ಕೂಡ ಅವ್ರು ಸೇವೆ ಸಲ್ಲಿಸಿದ್ದಾರೆ. ಅವರದ್ದು ಕಾಲ ಸಾವಿರದ ಆರ್ನೂರ ತೊಂಬತ್ತರಿಂದ ಸಾವಿರದ ಏಳ್ನೂರ ಅರವತ್ನಾಲ್ಕು. ಅವರು ಮೆಲಟೂರು ಭಾಗವತ ಪ್ರಸಂಗಗಳಲ್ಲಿ ಬಹುಶಃ ಅದರ ಒಳಗಡೆ ಅಲರಿಪ್ಪುಗಳನ್ನ ಬರೆದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಅಲರಿಪ್ಪುಗಳು ಬರೆದಿದ್ದಾರೆ ಅಂತ ಗೊತ್ತಾಗತ್ತೆ. ಬಹುಶಃ ಭಾಗವತ ಮೇಳದ ಪ್ರಸಂಗಗಳಿಗೆ ಅನುಕೂಲಕರವಾಗಿ ಬರೆದಿರ್ಬೇಕು. ಒಂಬತ್ತು ಅಲರಿಪ್ಪುಗಳಿದೆ, ಬೇರೆ ಬೇರೆ ತಾಳಗಳಲ್ಲಿದೆ ಅದು. ಅದರಲ್ಲೂ ಕೂಡ ದ್ವಿರಾಜಶೇಖರ, ಶಶಾಂಕ, ಮದನ ಕುಂಜಿರವೆಂಬಂತಹ ಹೆಸರುಗಳನ್ನ ಹೊತ್ತಿದೆ. ತ್ರಿಪುಟ, ಅಟ್ಟ, ಝಂಪೆ ಆದಿತಾಳದಲ್ಲೂ ಕೂಡ ಅಲರಿಪ್ಪುಗಳು ಇರೋದು ಗೊತ್ತಾಗತ್ತೆ. ವಿಶೇಷ ಅಂತಂದ್ರೆ ಈ ಮೆಲಟ್ಟೂರು ಭರತಂ ಕಾಶಿನಾಥಯ್ಯ ಅವರು ತಂಜಾವೂರು ಸಹೋದರರಿಗಿಂತ ಸುಮಾರು ಒಂದು ಶತಮಾನದಷ್ಟಾದ್ರೂ ಹಳಬರು. ಅಂದ್ರೆ ಅಲರಿಪ್ಪು ಅನ್ನುವಂಥದ್ದು ನಾವು ಭರತನಾಟ್ಯ ಸದರಿಗಿಂತಲೂ ಕೂಡ ಮುಂಚೆ ಒಂದು ನಾಟ್ಯ ಟ್ರೆಡಿಷನ್ ಅಲ್ಲಿ, ಅಂದ್ರೆ ರಂಗಭೂಮಿ ಸಂಪ್ರದಾಯದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ರು ಅದನ್ನ ಅನ್ನೋದು ಗೊತ್ತಾಗತ್ತೆ. ಇಷ್ಟು ಮಾತ್ರ ಅಲ್ಲ, ಭರತ ಸಂಗ್ರಹಂ, ಶುದ್ಧಾನಂದ ಪ್ರಕಾಶಿಕ ಅನ್ನುವಂಥ ತಮಿಳು ಗ್ರಂಥಗಳಲ್ಲೂ ಕೂಡ ಅಲರಿ ಅನ್ನುವಂಥ ಹೆಸರು ಬರುತ್ತೆ ಅಂತ ಡಾಕ್ಟರ್ ರಾಘವನ್ ಅನ್ನುವಂಥ ದೊಡ್ಡ ವಿದ್ವಾಂಸರು ಕೂಡ ಬರೀತಾರೆ. ಈ ಅಲರಿಪ್ಪು ನಾಟ್ಯ ಸಂಪ್ರದಾಯದಿಂದ ಬಂತು ಅನ್ನೋದಂತೂ ನಮ್ಗೀಗ ಸ್ಪಷ್ಟವಾಗಿ ಗೊತ್ತಾಯ್ತು ಅಲ್ವಾ? ಹಾಗೇನೆ ದೇವದಾಸಿಗಳು ನರ್ತಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು ಕೆಲವೊಂದು ಮಾಹಿತಿಗಳು ಇಲ್ಲದೇ ಏನಲ್ಲ, ತೀರಾ ರಾಜದಾಸಿಯವರೇ ಮಾಡ್ತಾ ಇದ್ರು ಅಂತಲೂ ಏನೂ ಇಲ್ಲ. ಯಾಕೆಂತಂದ್ರೆ ಇಪ್ಪತ್ತನೇ ಶತಮಾನದಲ್ಲಿ ಸಾಸ್ಕಿಯಾ ಕ್ರಸನ್ ಬೂಮ್ ಅಂತ ಅನ್ನುವಂಥವ್ರು ಒಂದು ವಿಶಿಷ್ಟವಾದಂತಹ ನೃತ್ ದೇವದಾಸಿ ಪದ್ಧತಿ ಎಲ್ಲೆಲ್ಲ ಉಳ್ಕೊಂಡು ಬಂದಿತ್ತು ಅಂತಹ ದೇವಸ್ಥಾನಗಳಲ್ಲಿ ಸಂದರ್ಶಿಸಿ ಸರ್ವೆ ಮಾಡಿ ಅಲ್ಲಿಯ ಸನ್ ಕಲಾವಿದರನ್ನ ಉಳಿದು ಉಳಿದು ಬಂದಿರುವಂತಹ ಕಲಾವಿದರು ಹಾಗೆ ಅರ್ಚಕರನ್ನೆಲ್ಲ ಸಂದರ್ಶನ ಮಾಡಿ ಒಂದಷ್ಟು ವಿವರಗಳನ್ನ ತೆಗೆದಿದ್ದಾರೆ. ಅಂತಹ ವಿವರಗಳಲ್ಲಿ ನಮಗ್ ಗೊತ್ತಾಗೋದೇನು ಅಂತಂದ್ರೆ, ತ್ಯಾಗೇಶ್ವರ ದೇವಸ್ಥಾನ ತಿರುವಾರೂರಿನಲ್ಲಿರುವಂಥದ್ದು, ಅಲ್ಲಿ ಮಲ್ಲರಿ ಜೊತೆಗೆ ಅಲರಿಪುವನ ನರ್ತಿಸ್ತಾ ಇದ್ರು ಅಂತ ಗೊತ್ತಾಗತ್ತೆ. ಹಾಗೇನೆ ತಿರುಚಿರಾಪಳ್ಳಿಯ ವಿರಳಿಮಲೈ ಅನ್ನುವಂತಹ ದೇವಸ್ಥಾನದಲ್ಲೂ ಕೂಡ ಮಲ್ಲರಿಯ ಬಳಿಕ ಅಲರಿಪುವನ ನರ್ತಿಸ್ತಾ ಇದ್ರು ಅಂತ ಗೊತ್ತಾಗತ್ತೆ. ಅಂದ್ರೆ ರಾಜದಾಸಿಯಲ್ಲಂತೂ ಹೇಗೂ ಇತ್ತು, ನಿರೂಪಣೆಗಳಲ್ಲಿ ನಮ್ಗೆ ಸ್ಪಷ್ಟವಾಗಿ ಕಂಡು ಬರುತ್ತೆ. ತಂಜಾವೂರು ಸಹೋದರರು ಕಚೇರಿ ಪದ್ಧತಿ ಅಂದ್ರೆ ಈ ಹೊತ್ತಿಗೆ ನಾವು ಅದನ್ನ ಮಾರ್ಗ ಅಂತ ಕರಿತೀವಿ. ಆ ಹೊತ್ತಿಗೆ ಮಾರ್ಗ ಅಂತ ಇಲ್ಲದೆ ಹೋದ್ರು ಕೂಡ ಕಚೇರಿ ಪದ್ಧತಿ ಅಂತ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಒಂದು ನೃತ್ಯದ ಕಚೇರಿ ಪದ್ಧತಿಯನ್ನು ಅವರು ರೂಪಿಸ್ಬೇಕಾದ್ರೆ ಅಲರಿಪುವನ್ನ ಸೇರಿಸ್ಕೊಂಡಿದ್ರು ಅಂತ ಗೊತ್ತಾಗತ್ತೆ. ದೇವದಾಸಿಗಳು ಕೂಡ ನರ್ತಿಸ್ತಾ ಇದ್ರು ಅನ್ನೋದು ಇಪ್ಪತ್ತನೇ ಶತಮಾನದ ಒಂದು ಸಂದರ್ಶನದ ಅಧ್ಯಯನ ಸಂದರ್ಶನಗಳಲ್ಲಿ ಗೊತ್ತಾಗತ್ತೆ. ಅಷ್ಟೇ ಯಾಕೆ, ಮೈಸೂರಿನ ನರ್ತನ ಪದ್ಧತಿಯಲ್ಲೂ ಕೂಡ ಕಳೆದ ಶತಮಾನದಲ್ಲಿ ಸಾಧಕ ಪೂಜೆ, ಹೊದಿಕೆ ಪೂಜೆ ಅಂತೆಲ್ಲ ಇದ್ದ ಹಾಗೇನೆ ಅಲರಿ ಪೂಜೆ ಅಂತಲೂ ಕೂಡ ಇರ್ತಿತ್ತು. ಈ ಅಲರಿ ಪೂಜೆ ತರುವಾಯ ಬೇರೆ ಬೇರೆ ರೀತಿಯ ನೃತ್ಯಾಂಗಗಳನ್ನ ವಿದ್ಯಾರ್ಥಿಗೆ ಕಲಿಸುವಂತಹ ಒಂದು ಪದ್ಧತಿ ಇತ್ತು ಅಂತ ನಮ್ಗೆ ಗೊತ್ತಾಗುತ್ತೆ. ಈ ಇಷ್ಟು ವಿವರಗಳನ್ನ ನೀವು ತಿಳಿದ ನಂತರ ನಾವು ಈ ಸಂಚಿಕೆಯಲ್ಲಿ, ಈ ತರಗತಿಯಲ್ಲಿ ಮಲ್ಲರಿ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಇದು ಒಂದು ಅಲರಿಪು ಥರವೇ, ಆದ್ರೆ ಅಲರಿಪುವಿನಷ್ಟು ವ್ಯಾಪ್ತಿಯನ್ನ ಉಳ್ಳದಂಥ ಉಳ್ಳದ್ದಾಗಿ ನಮ್ಗೆ ಕಂಡು ಬರಲ್ಲ. ಆದ್ರೆ ಅದಕ್ಕೂ ಒಂದಷ್ಟು ಇತಿಹಾಸ ಇದೆ ಇದೆ ಅಂತ ನಮ್ಗೆ ಗೊತ್ತಾಗತ್ತೆ. ಆಲಯ ಪದ್ಧತಿ ಅಂದ್ರೆ ದೇವಾಲಯ ಪದ್ಧತಿಯಿಂದ ಉಪಲಬ್ಧವಾಗಿರುವಂತಹ ನರ್ತನ ಇದು. ಮಲ್ಲರಿಯನ್ನ ಸಾಮಾನ್ಯವಾಗಿ ಭಗವಂತ ಒಂದು ದುಷ್ಟರನ್ನ ಮರ್ದಿಸಿದ ಆ ಸಂದರ್ಭದಲ್ಲಿ ವಿಜಯೋತ್ಸವದ ನೆನಪಿಗೆ ಅನ್ನೋ ಥರದಲ್ಲಿ ಅಥವಾ ವಿಜಯೋತ್ಸವನ್ನ ಸ್ಮರಣೆ ಮಾಡುವಂತಹ ಉತ್ಸವಗಳ ಕಾಲದಲ್ಲಿ ನರ್ತನ ಮಾಡುವಂತಹ ಪದ್ಧತಿಯಾಗಿ ನಾವು ಗಮನಿಸ್ಕೊಂಡ್ ಬಂದಿದ್ದೀವಿ. ಅದರ ಇತಿಹಾಸ ಏನ್ ಹೇಳುತ್ತೆ ಅಂತಂದ್ರೆ, ರಾಜರನ್ನ, ವೀರಾಧಿ ವೀರರನ್ನ, ಮಲ್ಲರನ್ನ ಸ್ವಾಗತಿಸುವಾಗ ಮಲ್ಲಾರಿಯ ಬಳಕೆ ಆಗ್ತಿತ್ತು. ಅಂದ್ರೆ ವಾದ್ಯವಾದನಗಳನ್ನ ಬಳಸ್ಕೊಂಡು ಅವ್ರನ್ನ ಸ್ವಾಗತಿಸ್ತಾ ಇದ್ರು ಅಂತ ಗೊತ್ತಾಗತ್ತೆ. ಅಂದ್ರೆ ಮಲ್ಲರಿಗೋ ಮಲ್ಲರಿಗೋಸ್ಕರ ಆಗ್ತಾ ಇದ್ದಂಥದ್ದು ಮಲ್ಲಾರಿ ಅಂತಲೂ ಕೂಡ ಹೇಳೋದಿದೆ. ಆದ್ರೆ ಇದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಸಮಂಜಸವಾದಂತಹ ಆ ಒಂದು ಆ ಅರ್ಥ ಇದೆಯೋ ನಮ್ಗೆ ಗೊತ್ತಿಲ್ಲ. ಆದ್ರೆ ಒಟ್ನಲ್ಲಿ ಇದು ಅದರ ಇತಿಹಾಸ ಅನ್ನೋದಂತೂ ಗೊತ್ತಾಗತ್ತೆ. ಕ್ರಮೇಣ ಅದು ದೇವರ ಪಲ್ಲಕ್ಕಿ ಹೊರ್ತಾರಲ್ಲ, ಅವರು ದೇವರನ್ನ ಹೊತ್ತ ಒಂದು ಸಂಭ್ರಮ ಸಂದರ್ಭದಲ್ಲಿ ನರ್ತಿಸ್ತಾ ದೇವರನ್ನ ಹೊತ್ತೊಯ್ದು ಮಂಟಪಕ್ಕೆ, ಉತ್ಸವ ಮಂಟಪಕ್ಕೆ ತಂದು ಕೂರ್ಸೋದವರೆಗೂ ಕೂಡ ಈ ಮಲ್ಲರಿಗೆ ನರ್ತನವನ್ನ ಮಾಡ್ತಾ ಇದ್ರು ಅಂತ ಗೊತ್ತಾಗತ್ತೆ. ಆಗ ಪಲ್ಲಕ್ಕಿ ಹೊರುವವರ ಅನುಪಸ್ಥಿತಿ, ಅವ್ರು ಇಲ್ಲಿದ್ದಾಗ ದೇವದಾಸಿಯರದನ್ನ ಮುಂದುವರ್ಸ್ಕೊಂಡ್ ಬಂದ್ರು ಅಂತಲೂ ಕೂಡ ಹೇಳ್ತಾರೆ. ಅದರಲ್ಲೂ ಪೆರಿಯ ಮೇಳ ಮತ್ತು ಚಿನ್ನ ಮೇಳ, ಹಿರಿದಾದ ಮೇಳ ಮತ್ತು ಚಿನ್ನ ಮೇಳ ಅನ್ನುವಂಥದ್ದು ದೇವಸ್ಥಾನದ ಆ ಒಂದು ಆಧಾರ ಶ್ರುತಿ ಅಂದ್ರೆ ದೇವಸ್ಥಾನದ ಒಂದು ಆಡಳಿತದಲ್ಲಿ ನಿರ್ವಹಿಸ್ಕೊಂಡ್ ಬರ್ತಾ ಇತ್ತು. ನಮ್ಮಲ್ಲೀಗ ಯಕ್ಷಗಾನ ಮೇಳ ಅಂತ ಇಲ್ವಾ, ದೇವಸ್ಥಾನದಿಂದಲೇ ಪೋಷಿಸಲ್ಪಟ್ಟು ಆ ಬೇರೆ ಬೇರೆ ಊರುಗಳಲ್ಲಿ ಧರ್ಮ ಕಥಾ ಕಾಲಕ್ಷೇಪಗಳನ್ನ, ಪುರಾಣ ಕಥಾ ಕಾಲಕ್ಷೇಪಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ ಅಲ್ವಾ. ಅದೇ ತರದಲ್ಲಿ ಮೊದಲು ನಟುವ ಮೇಳ ಅಂತ ಇರ್ತಿತ್ತು ದೇವಸ್ಥಾನದ ಒಳಗಡೆ. ಅದೇ ತರ ಪೆರಿಯ ಮೇಳ ಮತ್ತು ಚಿನ್ನ ಮೇಳ ಅಂತ. ಪೆರಿಯ ಮೇಳ ದೇವಸ್ಥಾನದಿಂದ ಹೊರಗಡೆ ಹೋಗಿ ಎಲ್ಲಾ ರೀತಿಯ ಕಥಾ ಕಾಲಕ್ಷೇಪಗಳನ್ನ ಅಂದ್ರೆ ಒಂದು ಕಲೆಯನ್ನ ಪೋಷಣೆ ಮಾಡ್ಕೊಂಡ್ ಬಂದ್ರೆ, ಚಿನ್ನ ಮೇಳ ದೇವಸ್ಥಾನದ ಕೈಂಕರ್ಯದಲ್ಲಿ ಯಾವತ್ತೂ ಕೂಡ ಸಹವರ್ತಿಯಾಗಿ ದುಡಿತಾ ಇತ್ತು. ಈ ಪೆರಿಯ ಮೇಳದಲ್ಲಿ ನಾಗಸ್ವರ, ಒಟ್ಟು, ತವಿಲು ಮೊದಲಾದಂಥ ದೊಡ್ಡ ದೊಡ್ಡ ವಾದ್ಯಗಳೆಲ್ಲ ಇರ್ತಿದ್ವು. ಚಿನ್ನ ಮೇಳದಲ್ಲಿ ಮೃದಂಗ, ಕೊಳಲು ಮತ್ ಮತ್ತಷ್ಟು ವಾದ್ಯಗಳು ಇರ್ತಿದ್ವು. ಹಾಗಾಗಿ ಈ ಪೆರಿಯ ಮೇಳದ ಅಂಗವಾಗಿ ನಾದಸ್ವರ ಯಾವತ್ತೂ ಇರೋದು. ಈ ಪೆರಿಯ ಮೇಳ ಉತ್ಸವ ಕಾಲದಲ್ಲಿ, ದೀಪಾರಾಧನೆ ಕಾಲದಲ್ಲಿ, ಪಲ್ಲಕ್ಕಿ ಉತ್ಸವದ ಕಾಲದಲ್ಲಿ ದೇವಸ್ಥಾನದ ಒಳಗಡೆ ಬಂದು ಕೂಡ ಸೇವೆಯನ್ನು ಸಲ್ಲಿಸ್ತಾ ಇತ್ತು. ಹಾಗಾಗಿ ನಾದಸ್ವರ ಸಂಪ್ರದಾಯದಲ್ಲಿ ಪ್ರಚಲಿತವಾದಂತಹ ಒಂದು ವಾದ್ಯ ಪ್ರಬಂಧವಾಗಿ ಇದು ನಮಗೆ ಮೊದಲು ಗೊತ್ತಾಗತ್ತೆ. ಪ್ರಬಂಧ ಅಂದ್ರೆ ಕಂಪೋಸಿಷನ್, ವಾದ್ಯ ಅಂತಂದ್ರೆ ಯಾವ್ದಾರೊಂದು ನಿರ್ದಿಷ್ಟವಾಗಿರುವಂತಹ ವಾದ್ಯದ ಕಂಪೋಸಿಷನ್ ಆಗಿದೆ. ಸೊ ನಾದಸ್ವರ ವಾದ್ಯದ ಕಂಪೋಸಿಷನ್ ಇದೆ. ಅದಾಗಿ ಅದೊಂದು ಗೇಯ ಪ್ರಕಾರ, ಅಂದ್ರೆ ಒಂದನ್ನು ಹಾಡಲ್ಪಡುವಂತಹ ಪ್ರಕಾರವಾಗಿ, ನಂತರ ಅದು ನರ್ತನಕ್ಕೆ ಬಂದು ಅದು ನರ್ತನದ ಒಂದು ಪ್ರಬಂಧವಾಗಿ ಕಾಣಿಸ್ಕೊಳ್ಳೋದನ್ನು ನಾವು ಗಮನಿಸಬಹುದು. ಒಟ್ನಲ್ಲಿ ಮೆರವಣಿಗೆಯಲ್ಲಿ ದೇವರನ್ನ ಹೊತ್ತೊಯ್ದು ಒಂದು ಉತ್ಸವ ಮಂಟಪದಲ್ಲಿ ಕೂರ್ಸೋದಕ್ಕೆ ಅನುಕೂಲ ಆಗೋ ಥರದಲ್ಲೇ ಇದರ ಲಯ ವಿನ್ಯಾಸ ಇರುತ್ತೆ. ಸಾಮಾನ್ಯವಾಗಿ ದೀಪಾರಾಧನೆಯ ಟೈಮ್ನಲ್ಲಿ ಅಥವಾ ಉತ್ಸವ ವಿಷಯ ವಿಶೇಷಗಳಲ್ಲಿ ಇದನ್ನ ಮಾಡ್ತಾ ಇದ್ರು ಅಂತ ನಮಗೆ, ಅದರಲ್ಲೂ ಮುಖ್ಯವಾಗಿ ವಿರಳಿಮಲೈ ಮತ್ತು ತ್ಯಾಗೇಶ್ವರ ಅನ್ನುವಂತಹ ತಮಿಳುನಾಡಿನ ದೇವಸ್ಥಾನಗಳಲ್ಲಿ ಈ ತರದ ಪದ್ಧತಿ ಇತ್ತು ಅನ್ನೋದು ನಮಗೆ ಸಂಶೋಧನೆಗಳಿಂದ, ಅದೇ ಸಾಸ್ಕಿಯಾ ಕ್ರಸನ್ ಭೂಮತೆ ಉಳಿದಂತ ಉಳಿದವರ ಸಂಶೋಧನೆಗಳಿಂದ ನಮಗೆ ತಿಳಿದು ಬರುತ್ತೆ. ಇದರ ರೀತಿ ಹೇಗಿರುತ್ತೆ ಅಂತ ನಾನು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಆದ್ರೂ ಹೇಳುವಂತಹ ಕೆಲಸವನ್ನ ಮಾಡ್ತೇನೆ. ಸರಳವಾದ ಸೊಲ್ಕಟ್ಟಿರುತ್ತೆ, ನಿಧಾನವಾಗಿ ಆರಂಭಗೊಳ್ಳುತ್ತೆ, ಅಂದ್ರೆ ಸಾಮಾನ್ಯವಾಗಿ ವಿಳಂಬದಿಂದ ಆರಂಭಗೊಳ್ಳುತ್ತೆ, ಅದಾದ್ಮೇಲೆ ಮಧ್ಯಕಾಲಕ್ಕೆ ಹೋಗುತ್ತೆ, ಅದಾದ್ಮೇಲೆ ದ್ರುತಕಾಲಕ್ಕೆ ಹೋಗಿ ಒಂದು ಮುಕ್ತಾಯದ ಸಹಿತವಾಗಿ ಇದು ಕೊನೆಯನ್ನ ಕಾಣುತ್ತೆ. ಮೊದಲೆಲ್ಲ ಗಂಭೀರ ನಾಟ ರಾಗವನ್ನೇ ಬಳಸ್ತಾ ಇದ್ರಂತೆ. ಕ್ರಮೇಣ ಆರಭಿ, ಗೌಳ, ಕೇದಾರ್ಗೌಳ, ಮೋಹನ, ಹಂಸಧ್ವನಿನಲ್ಲೂ ಕೂಡ ಮಲ್ಲರಿಗಳನ್ನ ಸಂಯೋಜನೆ ಮಾಡುವಂತಹ ಒಂದು ಕ್ರಮ ಚಾಲ್ತಿಗೆ ಬಂತು. ತ್ರಿಶ್ವನಡೆನಲ್ಲಿ ಸೊಲ್ಕಟ್ಟುಗಳನ್ನ ಸಾಮಾನ್ಯವಾಗಿ ಮಲ್ಲರಿಗಳು ಹೊಂದಿರುತ್ತೆ. ಆರಂಭಿಕ ನೃತ್ಯ ಅನ್ನೋದನ್ನ ಮರಿಬಾರ್ದು, ಇದರಲ್ಲೂ ಕೂಡ ಸಾಹಿತ್ಯ ಇರೋದಿಲ್ಲ. ಆರಂಭಿಕ ನೃತ್ಯವಾಗಿ ದೇವಸ್ಥಾನದ ಪದ್ಧತಿಯಿಂದಲೇ ಬಂದಿರುವಂತಹ ಒಂದು ಇದು ನೃತ್ಯ ಭಾಗ. ನಾಂದಿ ಕ್ರಮದ ಒಂದು ಪದ್ಧತಿ ಅಂತ ಅನ್ನೋದು ಗೊತ್ತಾಗತ್ತೆ. ಪುಷ್ಪಾಂಜಲಿ ಅಲ್ಲರಿಪೂಗಳಿಗೆಲ್ಲ ಯಾವ ಸ್ಥಾನ ಇದೆಯೋ ಮಲ್ಲರಿಗೂ ಅದೇ ತರದ ಒಂದು ಸ್ಥಾನವನ್ನ ನಾವು ಗಮನಿಸಬಹುದು. ಅದರಲ್ಲೂ ಮಲ್ಲರಿಗಳ ನಂತರ ಅಲರಿಪುವನ್ನು ಕೂಡ ನರ್ತಿಸಲಾಗ್ತಾ ಇತ್ತು ಅನ್ನುವಂಥದ್ದನ್ನ ನಾನೀಗಾಗಲೇ ನಿಮ್ಗೆ ಹೇಳಿದ್ದೀನಿ. ಈಗಂತೂ ಮೃದಂಗದ ಪಾಠಾಕ್ಷರಗಳಿಗೆ ಹೊಂದುವಂತಹ ವಿನ್ಯಾಸದಲ್ಲೇ ನಮ್ಗೆ ಮಲ್ಲರಿಗಳು ಕಂಡು ಬರುತ್ತೆ. ಒಟ್ನಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ. ಆ ಬದಲಾವಣೆಗಳನ್ನೆಲ್ಲ ಸ್ವೀಕರಿಸ್ಕೊಂಡು ಅದನ್ನ ಯಥೋಚಿತವಾಗಿ ನಾವು ಗಮನಿಸ್ಕೊಂಡು ಇತಿಹಾಸದ ನಡೆಯಲ್ಲಿ ನಾವದನ್ನ ಪುನರುದ್ಧಾರವನ್ನು ಪುನರುಜ್ಜೀವನವನ್ನು ಮಾಡಿಕೊಂಡು ನಡೀತಾ ಹೋಗ್ಬೇಕು. ಹಾಗಿದ್ದಾಗಲೇ ನಮ್ಮ ಹಿಂದಿನವರು ಪ್ರಾಚೀನರು ಕೊಟ್ಟಂತಹ ಈ ಶ್ರೀಮಂತವಾಗಿರೋ ಪದ್ಧತಿಗೆ ನಾವು ಕಲ್ತಿರೋದಕ್ಕೆ ಒಂದಷ್ಟಾದ್ರೂ ಋಣ ಸಂದಾಯ ಆಗತ್ತೆ ಅಲ್ವಾ? ಮತ್ತೊಂದಷ್ಟು ಪಾಠಗಳ ಜೊತೆಗೇನೆ ಮುಂದಿನ ತರಗತಿನಲ್ಲಿ ನಾವು ಸಂಧಿಸೋಣ. ಇನ್ನೂ ಹೆಚ್ಚಿನ ವಿವರಗಳು ಬೇಕು ಅಂತಂದ್ರೆ ನನ್ನ ನೃತ್ಯ ಮಾರ್ಗ ಮುಖರ ಪುಸ್ತಕವನ್ನ ತಾವು ಪರಾಮರ್ಶೆ ಮಾಡಬಹುದು. ಸರಿ, ಸಿಗೋಣವಾ? ನಮಸ್ಕಾರ.